ನಮಸ್ಕಾರ ವೀಕ್ಷಕರೇ, Karnataka Power TV ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಫಲಿಸಿತು ಪ್ರಾರ್ಥನೆ. ಕರ್ನೂಲ್ ಬಾಬಾ ಅನುಗ್ರಹದಿಂದ ಶಾಸಕ ಜನಾರ್ದನ್ ರೆಡ್ಡಿ ಬಿಡುಗಡೆ. ಗಂಗಾವತಿ ಓಬಳಾಪುರಂ ಮೈನಿಂಗ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸಿಬಿಐ ಕೋರ್ಟ್ ಶಾಸಕ ಜನಾರ್ದನ್ ರೆಡ್ಡಿ ಅವರನ್ನು ಬಂಧಿಸಿದ ಬಳಿಕ ದರ್ಗಾ ಕಮಿಟಿಯ ಸದಸ್ಯರು ಜನಾರ್ದನ್ ರೆಡ್ಡಿ ಅವರು ಬಿಡುಗಡೆಯಾಗಲಿ ಎಂದು ಗಂಗಾವತಿ ನಗರದ ಕರ್ನೂಲ್ ಸಾಹೇಬ್ ದರ್ಗಾದಲ್ಲಿ ಕಾರ್ಯಕರ್ತರು, ಅಭಿಮಾನಿಗಳು, ಮುಖಂಡರು ಸೇರಿ ಪ್ರಾರ್ಥನೆ ಸಲ್ಲಿಸಿದರು. ಇದಕ್ಕೂ ಮುಂಚೆ ಶಾಸಕ ಜನಾರ್ದನ್ ರೆಡ್ಡಿ ಅವರು ದರ್ಗಾಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸುವುದರ ಜೊತೆಗೆ ಅಗತ್ಯ ಇರುವ ಶೌಚಾಲಯ ನಿರ್ಮಾಣಕ್ಕೆ ಸಹಕಾರ ನೀಡಿದ್ದರು. ಈ ಹಿನ್ನೆಲೆಯಲ್ಲಿ ದರ್ಗಾ ಕಮಿಟಿಯ ಮುಖ್ಯಸ್ಥರಾದ ಸೈಯದ್ ಅಲಿ, ಸೋಮನಾಥ್ ಕಂಪ್ಲಿ, ಶಬ್ಬೀರ್, ಅಯ್ಯೂಬ್ ಖಾನ್, ಸಲೀಂ ಬುಲೆಟ್, ಮುನ್ನಿ ಬೇಗಂ, ಬಿಲ್ಕಿಸ್ ಬಾನು, ಈರಮ್ಮ, ಲತಾ, ರಾಜೇಶ್ವರಿ, ಸೌಭಾಗ್ಯ ಸೇರಿದಂತೆ ಇನ್ನು ಅನೇಕರು ಕರ್ನೂಲ್ ಬಾಬಾ ದರ್ಗಾಕ್ಕೆ ತೆರಳಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.